ನಮಸ್ಕಾರ ಸ್ನೇಹಿತರೆ, ನಾನು ದಿವ್ಯಾ ಆಲೂರ್, ನಿರೂಪಕಿ ಮತ್ತು ಜನಪದ ಗಾಯಕಿ. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಕಳೆದ ಡಿಸೆಂಬರ್ನಲ್ಲಿ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಬೃಹತ್ ಹೋರಾಟವನ್ನ ಹಮ್ಮಿಕೊಂಡು ಯಶಸ್ವಿಯಾದರು. ಅದರ ಪರಿಣಾಮವೇ ಎಲ್ಲೆಲ್ಲಿಯೂ ಕನ್ನಡ ಭಾಷೆಯಲ್ಲಿ ನಾಮಫಲಕಗಳನ್ನ ಕರ್ನಾಟಕದಲ್ಲಿ ನಾವು ಕಾಣ್ತಾ ಇದ್ದೀವಿ. ಮತ್ತೊಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ. ಬಹಳ ಮುಖ್ಯವಾಗಿರುವಂತದ್ದು, ವಾಸ್ತವಕ್ಕೆ ಬೇಕಾಗಿರುವಂತಹ ಒಂದು ಹೋರಾಟ ಪ್ರಾರಂಭವಾಗ್ತಿದೆ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ. ಅದುವೇ ಕನ್ನಡಿಗರಿಗೆ ಕಡ್ಡಾಯವಾಗಿ ಮೀಸಲಾತಿ ಸಿಗಬೇಕು, ಇಂತಿಷ್ಟು ಅಂತ ಕೆಲಸಗಳನ್ನ ಕಡ್ಡಾಯಗೊಳಿಸಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಿ ಮೆರಿಬೇಕು ಅನ್ನೋ ಒಂದು ಈ ಹೋರಾಟ ಜರುಗ್ತಾ ಇದೆ. ಇದೇ ಜುಲೈ ಒಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಫ್ರೀಡಂ ಪಾರ್ಕ್ ಇಂದ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಎಚ್ಚರಾಗಿ ಕನ್ನಡಿಗರೇ, ಎಚ್ಚರಾಗಿ ಬನ್ನಿ ಕನ್ನಡಿಗರೇ. ಟಿ ಎ ನಾರಾಯಣಗೌಡರ ಸಾರಥ್ಯದಲ್ಲಿ ಜರುಗ್ತಿರುವಂತಹ ಕನ್ನಡದ ಮಕ್ಕಳಿಗಾಗಿ ಕಡ್ಡಾಯವಾಗಿ ಕೆಲಸವನ್ನ ಕೊಡಿಸೋ ಈ ಒಂದು ಬೃಹತ್ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ಕನ್ನಡದ ಮಕ್ಕಳ ಮುಂದಿನ ಭವ್ಯ ಭವಿಷ್ಯಕ್ಕೆ ಬುನಾದಿ ಹಾಕೋಣ. ಬರ್ತೀರಾ ತಾನೆ?